ಈ ಮೊದಲು ಬಡ್ಡಿಂಗ್ ಪ್ರೊಸೆಸ್ ಅನ್ನ ಹೇಳಿದೆ, ಹಲಸಿನಲ್ಲಿ ಹೇಗೆ ಮಾಡೋದು ಅಂತ ಹೇಳಿ.
ಹಾ.
ಅದು ಸ್ವಲ್ಪ ಸೂಕ್ಷ್ಮವಾದ ಕೆಲಸ, ಸ್ವಲ್ಪ ಮಾಡಿ ಮಾಡಿ ಅನುಭವ ಬಂದು ಆಮೇಲೆ ಸಕ್ಸಸ್ ಬರ್ತದೆ.
ಹಾ.
ಅದು ಎಲ್ಲಾದ್ರೂ ಒಂದ್ ಕಡೆ ಕುತ್ಕೊಂಡು ಮಾಡುವಂತ ಕೆಲಸ.
ಕರೆಕ್ಟ್.
ಅದಕ್ಕಿಂತ ರೈತರು ಇನ್ನೂ ಸುಲಭವಾಗಿ ಒಂದು ತಮ್ಮಲ್ಲಿ ಇರುವ ಗಿಡನ ಕನ್ವರ್ಟ್ ಮಾಡುವಂತ ಒಂದು ಮೆಥಡ್ ಇದೆ.
ಹ್ಮ್.
ಸಾಮೀಪ್ಯ ಕಸಿ, ಅಪ್ರೋಚ್ ಗ್ರಾಫ್ಟಿಂಗ್ ಅನ್ನೋ ಮೆಥಡ್ ಅನ್ನ ಬಳಕೆ ಮಾಡಿ ನಿಮ್ಮ ಹತ್ರ ಇರುವ ಅನುಪಯುಕ್ತ ಮರಗಳನ್ನ ಒಂದು ಬಹಳ ಉತ್ತಮವಾದ ತಳಿಯನ್ನ ಜೋಡಿಸುವ ಒಂದು ಕಸಿ ವಿಧಾನ ಇದೆ.
ಹ್ಮ್. ಹ್ಮ್. ಹ್ಮ್.
ಈಗ ಒಂದು ಎಕ್ಸಾಂಪಲ್ ನಿಮ್ಗೆ, ಇದೊಂದು ನಮ್ಮ ಮಲೇಷ್ಯಾ ಮೂಲದ ಕೆಜಿ ಪೇರ್ಲೆ ಅಂತ ಹೇಳ್ತೀವಿ.
ಹ್ಮ್. ಹಾ.
ಮಲೇಷಿಯನ್ ವೈಟ್ ಕೆಜಿ guava ಅಂತ ಹೇಳ್ತಾರೆ.
ಹಾ.
ತುಂಬಾ ಒಂದು 600 700 800 ಗ್ರಾಮ್ ವರೆಗೂ ತೂಕ ಬರುವಂತ ಒಂದು ಹಣ್ಣು, ಉತ್ತಮವಾದ ಹಣ್ಣೇನೆ.
ಹಾ. ಹಾ.
ಆದ್ರೆ ಅದಕ್ಕಿಂತ ಉತ್ತಮವಾಗಿ ಈಗ ಮಾರ್ಕೆಟ್ ಅಲ್ಲಿ ಒಂದು ಉತ್ತಮವಾದ ಹಣ್ಣು ಬಂದಿದೆ, ಬ್ಲ್ಯಾಕ್ ಡೈಮಂಡ್ ಅಂತ ಹೇಳ್ತಾರೆ, ಜಪಾನ್ ಮೂಲ ತಳಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಈ ತಳಿಯ ಗಿಡಗಳನ್ನ ನಾವು ಖರೀದಿ ಮಾಡಿದ್ದೇವೆ, ಒಬ್ರು ಕಲೆಕ್ಟರ್ ಹತ್ರ ಖರೀದಿ ಮಾಡಿದ್ದೇವೆ ನಾವು.
ಹ್ಮ್. ಹ್ಮ್.
ಈ ಕಲರ್ ನೋಡ್ಬೋದು ನೀವು, ಹಣ್ಣುಗಳೆಲ್ಲ ಕಪ್ ಕಪ್ಪಾಗಿರ್ತದೆ.
ಹೌದು. ಹಾ.
ಒಂದು ಅರ್ಧ ಕೆಜಿ ವರೆಗೂ ದೊಡ್ಡದಾದ ಈ ಮರೂನ್ ಕಲರ್, ಬೀಟ್ರೂಟ್ ಕಲರ್ ಹಣ್ಣು ಬರುತ್ತಿದ್ದು, ಬಹಳ ಉತ್ತಮವಾದ ರುಚಿ ಇದೆ ಅಂತ ಕೇಳಿದೆವು ನಾವು.
ಹಾ. ಹ್ಮ್.
ಸೊ ನಾವು ರೈತರಾಗ್ಲಿ, ನಾವು ನರ್ಸರಿ ಆಗ್ಲಿ, ಯಾವುದೇ ಕಲೆಕ್ಟರ್ಗಳಾಗ್ಲಿ, ಈಗ ನಾವು ಒಂದು ಗಿಡ ಪರ್ಚೇಸ್ ಮಾಡಿ ಇದನ್ನ ನಾಟಿ ಮಾಡಿ ಇದು ಒಂದು ಸುಮಾರು ಎತ್ತರಕ್ಕೆ ಬೆಳೆದು ಫಲ ಕೊಡಕ್ಕೆ ಕನಿಷ್ಠ 1.5-2 ವರ್ಷ ಬೇಕಾಗತ್ತೆ.
ಹ್ಮ್. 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 ಹ್ಮ್.
ಒಂದು ಸುಮಾರು ಒಂದು 5-6 ಅಡಿ ಅಗಲ, ಒಂದು 7-8 ಅಡಿ ಎತ್ತರ ಆಗಿ ಆಮೇಲೆ ಫಲ ಭರಿಸ್ಲಿಕ್ಕೆ ಒಂದು 2, 2.5, 3 ವರ್ಷ ಕೂಡ ಆಗ್ಬೋದು ಬೆಳವಣಿಗೆ ಆಧಾರದ ಮೇಲೆ.
ಹ್ಮ್. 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 ಹ್ಮ್.
ಸೊ ನಮ್ಗೆ ಅದಕ್ಕಿಂತ ಫಾಸ್ಟ್ ನಮ್ಗೆ ರಿಸಲ್ಟ್ ಬೇಕಾಗಿದೆ. ಈಗ ನಾನು ನರ್ಸರಿಯವರಾಗಿ ಇದನ್ನ ರೈತರಿಗೆ ನಾವು ಇದನ್ನ ಮಲ್ಟಿಪ್ಲೈ ಮಾಡಿ ಅಭಿವೃದ್ಧಿ ಮಾಡಿ ಗಿಡಗಳನ್ನು ಮಾರಾಟ ಮಾಡ್ಬೇಕಂದ್ರೆ ಆ ಗಿಡದ ಪರ್ಫಾರ್ಮೆನ್ಸ್ ಹೇಗಿದೆ, ಹಣ್ಣು ಹೇಗಿದೆ ನಾವು ಆದಷ್ಟು ಬೇಗ ತಿಳ್ಕೊಬೇಕಾಗತ್ತೆ.
ಹೌದು. ಹ್ಮ್. ಹ್ಮ್.
ಒಂದೇ ನಾವು ಇದ್ರ ಮೂಲ ಮರ ಎಲ್ಲಿದೆ ಟ್ರೇಸ್ ಮಾಡಿ ಥೈಲ್ಯಾಂಡಿಗೋ ಮಲೇಷ್ಯಾಗೋ ಜಪಾನಿಗೆ ಹೋಗಿ ನೋಡಿ ಅಲ್ಲಿಂದ ಕಡ್ಡಿ ತಂದು ಖಾತ್ರಿ ಇದ್ರೆ ಇಮಿಡಿಯೇಟ್ಲಿ ಗಿಡ ಮಾಡಿ ಮಾರಾಟ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಪ್ಲಸ್ ಅದು ಕೂಡ ನಮ್ಮ ವಾತಾವರಣಕ್ಕೆ ಹೇಗೆ ಬರ್ತದೆ ಅದು ಗೊತ್ತಿರೋದಿಲ್ಲ ನಮಗೆ.
ಹ್ಮ್.
ಸೊ ನಮ್ಮಲ್ಲಿ ಬೇಗ ಟೆಸ್ಟ್ ಆಗಬೇಕು.
ಹ್ಮ್.
ಸೊ ನಾವೇನ್ ಮಾಡ್ತೀವಿ ಅಂದ್ರೆ, ನಮ್ದು ಹಳೆ ಮರ, ಈ ಮರ ನಮ್ಮಲ್ಲಿ ತುಂಬಾ ಇದೆ.
ಹ್ಮ್.
ನಾನು ಹೇಳಿದೆ ಕೆಜಿ ಪೇರ್ಲೆ, ಇದು ಮಲೇಷಿಯನ್ ಕೆಜಿ ಅಂತ.
ಹ್ಮ್. ಹೌದು. ಹೌದು.
ಇದು ನಮ್ಮಲ್ಲಿ ತುಂಬಾ ಮರಗಳಿದೆ ಆಲ್ರೆಡಿ, ನಮ್ಗೆ ಬೇಕಾಗಿಲ್ಲ ಈಗ.
ಹಾ.
ಅದಕ್ಕಿಂತ ಉತ್ತಮವಾದ ತಳಿ ಬಂದಿದೆ.
ಹ್ಮ್.
ಅದನ್ನ ಆದಷ್ಟು ಬೇಗ ಟೆಸ್ಟ್ ಮಾಡ್ಲಿಕ್ಕೆ ಈ ಮರದ ಬೇಸಿಗೆ, ಈ ಮರದ ಕಾಂಡಕ್ಕೆನೆ ನಮ್ಮ ಈ ಏನು ನಾವು ಗಿಡ ಖರೀದಿ ಮಾಡ್ತಂದಿದ್ದೀವಿ ಅದನ್ನ ಅಂಟಿಸಿದ್ದೇವೆ, ಅಂದ್ರೆ ಜೋಡಿಸಿದ್ದೇವೆ.
ಹ್ಮ್. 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 ಇಲ್ಲಿ.
ಇಲ್ಲಿ ಜೋಡಿಸಿದೆ, ನಿಮ್ಗೆ ಕಾಣ್ಬೋದು ಇಲ್ಲಿ.
ಹ್ಮ್. ಹ್ಮ್.
ಸೊ ಏನಿಲ್ಲ, ಇದು ತುಂಬಾ ಸುಲಭವಾದ ವಿಧಾನ.
ಹ್ಮ್.
ಜಸ್ಟ್ ಈ ಗಿಡದ ಸಿಪ್ಪೆಯನ್ನ ಚೂರು ಎಬ್ಸ್ಕೊಳ್ಳೋದು, ಈ ಮರದ ಸಿಪ್ಪೆ ಎಬ್ಸ್ಕೊಳ್ಳೋದು, ಹೀಗೆ ಕಾಂಟ್ಯಾಕ್ಟ್ ಮಾಡಿ ಟೇಪ್ ಮಾಡೋದು ಅಷ್ಟೇ.
ಹ್ಮ್. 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 ಹಾ.
ಸೊ ಇದು ಇಲ್ಲಿ ಕೆತ್ತಿ, ಇದು ಈ ಕಡೆ ಕೆತ್ತಿ, ಎರಡನ್ನು ಅಂಟಿಸಿ ಟೇಪ್ ಮಾಡಿದ್ದೇವೆ.
ಹಾ. ಹ್ಮ್. ಹೌದು.
ಸೊ ಇಷ್ಟು ಮಾಡಿ ನಾವು ಡೇಟ್ ಹಾಕಿರ್ತೇವೆ, ಯಾವ ದಿವಸ ಇದು 22/8 ಅಂತ ಡೇಟ್ ಹಾಕಿದ್ದೇವೆ.
ಹ್ಮ್. ನೋಡು ಸ್ವಲ್ಪ. ಹಾ.
ಈಗ ಆಲ್ಮೋಸ್ಟ್ ಒಂದು ತಿಂಗಳ, ಒಂದು ಕಾಲು ತಿಂಗಳಾಗಿದೆ.
ಹ್ಮ್.
ಸಾಧಾರಣ ಒಂದು 50ರಿಂದ 60 ದಿವಸಕ್ಕೆ ಇದು ಯೂನಿಯನ್ ಆಗ್ತದೆ, ಗಾಯ ಗಾಯ ಕೂಡಿ ಮ್ಯಾಚ್ ಆಗ್ತದೆ.
ಹ್ಮ್. ಒಂದಾಗ್ತದೆ. ಹಾ.
ಮ್ಯಾಚ್ ಆದಮೇಲೆ ನಾವು ಈ ಮರಕ್ಕೆ ಇದನ್ನು ಸೇರಿಸೋದ್ರಿಂದ ಈ ಬುಡದಿಂದ ಇದನ್ನು ಬೇರ್ಪಡೆ ಮಾಡಬೇಕು, ಬೇರ್ಪಡಿಸ್ಬೇಕು.
ಹಾ. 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 ಹಾ.
ಸೊ ನಾವು ಇಲ್ಲಿ ಕಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ.
ಹಾ.
ಒಂದೇ ಸತಿ ಕಟ್ ಮಾಡಿದ್ರೆ ಕೆಲವು ಸತಿ ಶಾಕಿಗೆ ಹೋಗ್ಬಿಡ್ತದೆ.
ಹಾ.
ಸೊ ಹಂತ ಹಂತವಾಗಿ ಇದನ್ನ ನಾವು ಈಗ ಎಕ್ಸಾಂಪಲ್ ನಿಮ್ಮ ಮುಂದೆ ಮಾಡ್ತೇನೆ.
ಹಾ.
ಆಲ್ಮೋಸ್ಟ್ 1.5 ತಿಂಗಳಾಗಿದೆ ಈಗ.
ಹಾ.
ಹಾಗಾಗಿ ಒಂದು ವಾರಕ್ಕೆ ಒಂದು ಸತಿ ಸ್ವಲ್ಪ ನಾಚ್ ಅಂತ ಹಾಕ್ತೇವೆ.
ಹಾ.
ಅಂದ್ರೆ ಈ ಮರದ ಮೇಲೆ, ಈ ಗಿಡದ ಮೇಲೆ ಏನು ಅವಲಂಬಿತವಾಗಿದೆ ಇದು, ಅದು ಈ ಮರಕ್ಕೆ ಟ್ರಾನ್ಸ್ಫರ್ ಮಾಡಬೇಕು.
ಹೌದು. ಟ್ರಾನ್ಸ್ಫರ್ ಮಾಡೋದು.
ಸೊ ಹಾಗಾಗಿ ಇದನ್ನ ಸ್ವಲ್ಪ ಗಾಯ ಮಾಡ್ತಾ ಹೋಗುದು.
ಹಾ.
ಈ ತರ ಒಂದು ಇವತ್ತಿಗೆ ಇಷ್ಟು ಮಾಡ್ತೇನೆ ನಾನು.
ಹಾಂ ಹಾಂ ಕಾಣ್ತಾ ಇದೆ.
ಕಾಣ್ತದಲ್ಲ ನಿಮಗೆ? ಇಷ್ಟು ಬೇರ್ಪಡೆ ಮಾಡಿದೆ ನನಗೆ.
ಹೌದು.
ಸೊ ಇಷ್ಟು ಈಗ ಇದ್ರ ಮೇಲೆ ಬರುತ್ತೆ.
ಹಾಂ
ಹಂತ ಹಂತವಾಗಿ ಮುಂದಿನ ವಾರ ಇನ್ನೂ ಸ್ವಲ್ಪ ಡೀಪ್ ಮಾಡ್ತೇನೆ.
ಹಾಂ
ಫೈನಲಿ ಒಂದು 2-3 ವಾರ ಆದ್ಮೇಲೆ ಫುಲ್ಲು ಬೇರ್ಪಡಿಸ್ಬಿಡ್ತೇನೆ.
ಹ್ಞೂ ಹಾಂ
ಅವಾಗ ಈ ಮರಕ್ಕೆ ಹೋಗಿ ಅಟ್ಯಾಚ್ ಆಗ್ತದೆ.
ಹಾಂ ಹಾಂ
ಇದು ಬಹಳ ಸುಲಭ, ಯಾರು ಕೂಡ ಯಾವುದೇ ಅನುಭವ ಇಲ್ಲದೆ ಮಾಡ್ಬೋದು ಆರಾಮಾಗಿ.
ಈಗ ಉಳಿದಿರೋ ಕಡ್ಡಿಯಲ್ಲಿ ಚಿಗುರ್ತದ ಇನ್ನೊಂದು ಗಿಡ ಏನು?
ಇದು ಕಟ್ ಮಾಡ್ತೀವಲ್ಲ, ಇಲ್ಲಿ ಚಿಗುರಿ ಈ ಗಿಡನೂ ಸಿಗ್ತದೆ ನಮ್ಗೆ.
ಹಾಂ ಹಾಂ
ಈ ಗಿಡದ ತಲೆ ಇದಕ್ಕೆ ಟ್ರಾನ್ಸ್ಫರ್ ಆಗಿ ಈ ಬುಡದ ಆಧಾರದ ಮೇಲೆ ಇದು ಬೆಳೀತದೆ.
ಹಾಂ
ಸೊ ಇಲ್ಲಿ ಕಟ್ ಮಾಡ್ತೇವೆ, ಇದು ಬೆಳೀಲಿಕ್ಕೆ ಬಿಡಬಾರ್ದು.
ಹಾಂ ಇಲ್ಲಿ ಫುಲ್ ಕಟ್ ಮಾಡ್ತೀರಲ್ಲ, ಇದು ಯಾವುದು ಬೇರೆ ಬರೋದಕ್ಕೆ? ಹಾಂ ಹ್ಞೂ ಹಾಂ
ಈಗ ಇದೆಲ್ಲ ಬರ್ತಾ ಇದೆಯಲ್ಲ, ಇದೆಲ್ಲ ತೆಗಿಬೇಕು. ಇದ್ರೆ ಇದನ್ನ ಡಾಮಿನೇಟ್ ಮಾಡಿ ಇದೇ ಬೆಳೆದು ಬಿಡುತ್ತೆ ಪುನಃ, ಇದನ್ನ ಬೆಳೆದಕ್ಕೆ ಬಿಡೋದಿಲ್ಲ.
ಹೌದು ಹೌದು ಹೌದು, ಕರೆಕ್ಟ್.
ಸೊ ಇದನ್ನ ಫೌಂಡೇಶನ್ ಆಗಿ ಇಟ್ಕೊಂಡು ಇದನ್ನ ಬೆಳೆಸೋದು ನಾವೀಗ.
ಸಾಮೀಪ್ಯ ಕಸಿ
ಸಾಮೀಪ್ಯ ಕಸಿ, ಅಪ್ರೋಚ್ ಗ್ರಾಫ್ಟಿಂಗ್ ಅಂತೀವಿ.
ಅಲ್ಲ?
ಇದು ಓಲ್ಡೆಸ್ಟ್ ಮೆಥಡ್, ಇದು ಹಳೆ ತಲಾತಲಾಂತರದಿಂದ ಮಾಡಿರೋ ಮೆಥಡ್.
ಹಾಂ ಹೌದಾ, ನಮಗೆ ಇದು ಮೊದಲು ನೋಡ್ತಿರೋದು ನಾವು.
ಹೌದಾ?
ಹಾಂ ಹ್ಞೂ
ಈಗ ಎಕ್ಸಾಂಪಲ್ ನಿಮ್ಗೆ, ಇದು ಕೂಡ KG ಪೆರ್ಲೆ ಇತ್ತು ಮುಂಚೆ.
ಹಾಂ
ಸೊ ಇದು ಅಪ್ರೋಚ್ ಮಾಡಿರೋದು ನಾವು ಇಲ್ಲಿ.
ಹಾಂ
ನಿಮ್ಗೆ ಇಲ್ಲಿ ಸ್ವಲ್ಪ ಉಬ್ಬು ಕಾಣ್ಬೋದು ಅಷ್ಟೇ, ಇಲ್ಲಿ ಕಾಣ್ತದ, ಇಲ್ಲಿ ಚೂರು ಉಬ್ಬಿದೆ ನೋಡಿ.
ಹಾಂ ಹೌದು ಹೌದು.
ಇಲ್ಲಿ ನಾವು ಗಿಡನ ಇಟ್ಟು ಇಲ್ಲಿ ಸೇರ್ಸಿದ್ ನಾವು ಹಿಂಗೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಇದನ್ನೆಲ್ಲ ತೆಗ್ದಿದ್ದೇವೆ, ಇದು ಬುಡ ಮೇನು.
ಹ್ಞೂ ಹ್ಞೂ
ಇದರಿಂದ ಮೇಲೆ ಇದು ನಮ್ಮ ಬೇಕಾಗಿರೋ ಜಾತಿ ಈಗ.
ಹೌದು.
ಸೊ ಇಲ್ಲೂ ಹಾಗೆ ನೋಡಿ, ಇಲ್ಲಿ ಕಾಣ್ತದೆ, ಇಲ್ಲೊಂದು ಚೂರು ಕಾಣ್ತದೆ, ಇಲ್ಲೊಂದು ಗಂಟು.
ಹಾಂ ಹೌದು.
ಸೊ ಇಲ್ಲಿ ಕೂಡಿಸಿರೋದು, ಇಲ್ಲಿ ಗಿಡ ಇಟ್ಟು ಹಿಂಗೆ ಸೇರ್ಸಿರೋದು ನಾವು.
ಹಾಂ ಹಾಂ
ನೆಕ್ಸ್ಟ್ ಇದನ್ನ ಇಲ್ಲಿದೆಲ್ಲ ತೆಗ್ದಿದ್ದೇವೆ.
ಹಾಂ
ಸೊ ಈ ಗಿಡ ನಮ್ಗೆ ಬೇಕಾಗಿರೋದು. ಇದು ರೆಡ್ ಡೈಮಂಡ್ ಅಂತ ಪೇರ್ಲೆ.
ಹೌದು, ಇಲ್ಲಿ ಆಗಿದೆ ಅಲ್ಲ?
ಇದು ಆಲ್ರೆಡಿ ಹಣ್ಣಾಗಿದೆ.
ಹಾಂ
ಇದು ಬರೀ ಇಷ್ಟು ನಿಮ್ಗೆ ಕಾಣ್ತದೆ. ಈ ಗಿಡದ ಸೈಜ್ ನೋಡಿ ಸರ್, ನನ್ಕಿಂತ ಮೇಲೆ ಹೋಗಿದೆ ಇದು.
ಹೌದು, Correct correct.
ಇದು ಜಸ್ಟ್ ಒಂದು 10-12 ತಿಂಗಳ ಗಿಡ ಸರ್ ಇಷ್ಟು.
ಹಾಂ ಹಾಂ
ಕಳೆದ ಮಳೆಗಾಲಕ್ಕಿಂತ ಮುಂಚೆ 12 ಅಲ್ಲ, ಒಂದು 14 ತಿಂಗಳಾಗಿರ್ಬೋದು.
ಹಾಂ
ಇಷ್ಟು ಬೆಳೆದಿದೆ, ಫಲ ಕೂಡ ಕೊಟ್ಟಿದೆ, ಹೂಲಾಗಿದೆ, ಎಲ್ಲ ಆಗಿದೆ.
ಫುಲ್ಲು ಹೂವೆಲ್ಲ ಆಗಲಿ ಪ್ರಾರಂಭ ಆಗಿದೆ ಅಲ್ಲ?
ಸೊ ಇದು ಕಸಿ ಮಾಡಿ ಬರೀ 14 ತಿಂಗಳಿಗೆ ಇಷ್ಟು ಗ್ರೋತ್ ಬಂದಿದೆ, ಹಣ್ಣು ಕೂಡ ಸಿಕ್ಕಿದೆ.
ಹಾಂ ಹಾಂ
ಪ್ಲಸ್ ಇನ್ನು ಡೆವಲಪ್ಮೆಂಟ್ ಫಾಸ್ಟ್ ಆಗ್ತದೆ.
ಹೌದು, ನಿಮಗೆ ಹೆಚ್ಚು ಕಡ್ಡಿಗಳನ್ನು ಉಪಯೋಗ ಮಾಡಿ ಗಿಡ ಮಾಡ್ಬೋದು ಬೇಕಾದ್ರೆ ಅಲ್ವಾ?
ಹಾ, ಖಂಡಿತ ಖಂಡಿತ ಖಂಡಿತ.
ಈಗ ಲೇಯರ್ ಗ್ರಾಫ್ಟಿಂಗ್ ಎಲ್ಲ ಮಾಡ್ಲಿಕ್ಕೆ ಆಗ್ತದಲ್ಲ.
ನೀವು ಈಗ ಇರುವ ಗಿಡದಲ್ಲೇ ಬೇರೆ ಬೇರೆ ಕಡೆ ಅಪ್ರೋಚ್ ಮಾಡಿಬಿಟ್ರೆ ಒಂದೇ ಸತಿ ಬುಷ್ ಆಗಿರೋ ಮರನು ಕ್ರಿಯೇಟ್ ಮಾಡ್ಕೋಬಹುದು.
ಹಾಂ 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 ಹಾಂ
ಮತ್ತೆ ಈಗ ನಾವೀಗ ಮಾರಾಟಕ್ಕೆ ಕೂಡ ಹಣ್ಣು ಖಾತ್ರಿ ಆಗಿದೆ.
ಹಾಂ ಹಾಂ
ಇದಕ್ಕೆ ಲೇಯರಿಂಗ್ ಮಾಡ್ತಾ ಹೋದ್ರೆ ಇದರಿಂದ ರೈತರಿಗೆ ಗಿಡಗಳನ್ನ ತಯಾರು ಮಾಡಿ ಕೊಡ್ಬೋದು.
ಹಾಂ ಒಂದೊಂದು ಗಿಡಗಳನ್ನು. ಓಕೆ ಸರ್, ಒಂದು ಉತ್ತಮವಾಗಿರುವಂತಹ ಮಾಹಿತಿಯನ್ನು ನಮ್ಗೆ ಕೊಟ್ಟಿದ್ದೀರಿ, ಧನ್ಯವಾದಗಳು.
ಧನ್ಯವಾದ ಸರ್. ನಮ್ಮಲ್ಲಿ ನಾವು ವಿವಿಧ ರೀತಿಯ ಹಣ್ಣುಗಳ ಗಿಡಗಳನ್ನು ತಯಾರು ಮಾಡಿ ರೈತರಿಗೆ ಮಾರಾಟಕ್ಕೆ ಕೊಡ್ತಾ ಇದ್ದೀವಿ.
ಹಾಂ
ಸೊ ನಮ್ಮಲ್ಲಿ ಮಾರಾಟ ಮಾಡುವ ಹೆಚ್ಚು ಕಮ್ಮಿ ಎಲ್ಲ ತಳಿಗಳು ಕೂಡ ನಮ್ಮಲ್ಲೇ ತಯಾರಾಗಿರುವಂಥ ಗಿಡಗಳು.
ಹಾಂ
ನಮ್ಮಲ್ಲೇ ಎಲ್ಲ ಮದರ್ ಪ್ಲಾಂಟ್ಗಳು ನಿಮಗೆ ಕಾಣ್ತಿರೋ ಹಾಗೆ ಎಲ್ಲ ಮದರ್ ಪ್ಲಾಂಟ್ಗಳಲ್ಲಿ ನಮ್ಮ ವಾತಾವರಣಕ್ಕೆ ಫಸ್ಟ್ ಟೆಸ್ಟ್ ಆಗಿರುವಂಥ ತಳಿಗಳನ್ನೇ ನಾವು ರೈತರಿಗೆ ಕೊಡ್ತೇವೆ.
ಹಾಂ ಹಾಂ
ನಿಮಗೆ ವಿವಿಧ ರೀತಿಯ ಮದರ್ ಪ್ಲಾಂಟ್ಗಳಿದೆ. ನಮ್ಮದು ಆಲ್ಮೋಸ್ಟ್ 13 ಎಕರೆನಲ್ಲಿ ಸಾಧಾರಣ 1 ಎಕರೆ ಜಾಗ ಮಾತ್ರ ನಾವು ನರ್ಸರಿಗೆ ಸೀಮಿತವಾಗಿದ್ದು, ಉಳಿದ ಹೆಚ್ಚು ಕಮ್ಮಿ ಎಲ್ಲ ಜಾಗವನ್ನು ನಾವು ಮದರ್ ಪ್ಲಾಂಟಿಗೆ ಅಂತಾನೆ ಇಟ್ಕೊಂಡಿದ್ದೇವೆ.
ಹಾಂ ಹಾಂ ಹಾಂ
ಎಲ್ಲ ಸಿಟ್ರಸ್ ಬ್ಲಾಕ್ ಇದೆ, ಮಾವುಗಳ ಬ್ಲಾಕ್ ಇದೆ, ಅಪ್ಪೆಮಿಡಿ ಬ್ಲಾಕ್ ಇದೆ, ಹಲಸಿನ ಬ್ಲಾಕ್ ಇದೆ, ವಿದೇಶಿ ಹಣ್ಣುಗಳ ಬ್ಲಾಕ್ ಇದೆ.
ಹಾಂ ಹಾಂ ಹಾಂ
ಈಗ ನಿಮ್ಗೆ ಕಾಣ್ತಿರೋ ಹಾಗೆ ಚಕ್ಕೋತ, ಇದೊಂದು ಥೈಲ್ಯಾಂಡ್ ಮೂಲದ ಚಕ್ಕೋತ ಹಣ್ಣು, ಬಹಳ ಸಿಹಿ, ಒಂದು ಚೂರು ಕಹಿ ಬರೋದಿಲ್ಲ.
ಹಾಂ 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 ಹಾಂ
ಸೊ ನಮ್ಮಲ್ಲಿ ಟೆಸ್ಟ್ ಆಗಿ ಹಣ್ಣುಗಳನ್ನು ತಿಂದ ಮೇಲೆ ನಾವು ಇದು ಗಿಡ ಅಭಿವೃದ್ಧಿ ಮಾಡಿ ಕೊಡುವಂಥದ್ದು.
ಹಾಂ
ಸೊ ನಿಮಗೆ ಈ ತರದ ಒರಿಜಿನಲ್ ಕ್ವಾಲಿಟಿ ಗಿಡಗಳು ಬೇಕು ಅಂದ್ರೆ ನಮ್ಮಲ್ಲಿ ಸಂಪರ್ಕ ಮಾಡಿ.
Okay sir.
ಎಲ್ಲ ಟೈಮ್ ಎಲ್ಲ ಗಿಡಗಳು ಸಿಗೋದಿಲ್ಲ, ಯಾಕಂದ್ರೆ ಎಲ್ಲದೂ ನಾವೇ ಮಾಡೋದ್ರಿಂದ ಕೆಲವೊಂದು ಗಿಡಗಳು ಲಭ್ಯತೆ ಇಲ್ಲದೆ ಇರ್ಬೋದು.
ಹ್ಞೂ ಹ್ಞೂ ಓಕೆ.
ಒಟ್ಟಿನಲ್ಲಿ ಇದ್ದಾಗ ನಮ್ಮಲ್ಲಿ ಆಗಿರೋ ಗಿಡಗಳು ಮಾತ್ರ ನಿಮಗೆ ಲಭ್ಯತೆ ಇರುತ್ತೆ.
ಓಕೆ.
ಸೊ ಸಂಪರ್ಕ ಮಾಡಿ ಇದು ಮಾಡಿ.
ಹ್ಞೂ
ಅದೇ ರೀತಿ ನಿಮ್ಮ ಚಾನಲ್ ವೀಕ್ಷಕರಿಗೂ ಕೂಡ ನಾವು ತುಂಬ ಚಿರಋಣಿ.
ಹ್ಞೂ
ಇವರ ಚಾನಲ್ ನಾವು ಮುಂಚೆಯಿಂದ ನೋಡ್ಕೊ ಬರ್ತಾ ಇದ್ದೇವೆ.
ಹ್ಞೂ
ನಮ್ಮ ಹಲವಾರು ಕೃಷಿಗೆ ಸಂಬಂಧಪಟ್ಟ ವಿಶೇಷವಾದ ಸಂಚಿಕೆಗಳನ್ನು ಮಾಡಿದ್ದಾರೆ. ನಮ್ಮ ಸ್ನೇಹಿತ ಬಳಗದಲ್ಲಿ ಸುಮಾರು ತುಂಬಾ ಶ್ರಮ ವಹಿಸಿದ ರೈತರಿಗೆ ಕೂಡ ಪರಿಚಯ ಮಾಡಿದ್ದೀರಿ ನೀವು. ಸೊ ನಿಮಗೂ ಕೂಡ ಒಳ್ಳೇದಾಗಲಿ. ಮುಂದೆ ಕೂಡ ಈ ಥರ ಒಳ್ಳೊಳ್ಳೆ ಸ್ಪೆಷಲ್ ವಿಷಯಗಳ ಬಗ್ಗೆ ಜನರಿಗೆ ಮಾಹಿತಿ ಕೊಡಿ ಅಂತ ಹೇಳಿ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
Okay sir, thank you.